ಎಲ್ಲರಿಗೂ ನಮಸ್ತೆ. Welcome to Job Updates by K A Job Updates YouTube channel. O I C L means ಏನಪ್ಪಾ ಅಂತಂದ್ರೆ ಒರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಲಿಮಿಟೆಡ್ ಅಂತ ಜಾಬ್ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಫ್ರೆಶರ್ಸ್ ಅಪ್ಲೈ ಮಾಡ್ಬೋದು, ಮತ್ತೆ ಆಲ್ ಇಂಡಿಯಾ ಅಪ್ಲೈ ಇದೆ, ಮತ್ತೆ ಫುಲ್ ಟೈಮ್ ಪರ್ಮನೆಂಟ್ ಜಾಬ್ ಆಗಿರುತ್ತೆ. ಮತ್ತೆ ಸಿ ಟಿ ಸಿ ಬಂದು up to salary overall eighty five thousand thousand ಇದೆ. ಮತ್ತೆ ನೀವು ಇಲ್ಲಿ ನೋಡ್ಬೋದು, ಕೆರಿಯರ್ಗೆ ಹೋಗಿ ನೋಡಿದ್ರೆ ನೋಟಿಫಿಕೇಶನ್ ಇದೆ. ಇಲ್ಲಿ ಕೆರಿಯರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಅಡ್ವರ್ಟೈಸ್ಮೆಂಟ್ ನಿಮಗೆ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಲಿಮಿಟೆಡ್ ಅಂತ, owned by Government of India, central government company. ಮತ್ತೆ ಇದು ಅಪ್ಲಿಕೇಶನ್ಸ್ ಮೀನ್ಸ್ ನೋಟಿಫಿಕೇಶನ್ ಔಟ್ ಆಗಿರೋದು ಎಂಟು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮತ್ತೆ ಏನಪ್ಪಾ ಅಂತಂದ್ರೆ recruitment of hundred administrative officers ಅಂತ ನೂರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಪೋಸ್ಟ್ ಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಆನ್ಲೈನ್ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗೋದು ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು, ಮಾರ್ಚ್ ಇಪ್ಪತ್ತೊಂದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಆಲ್ರೆಡಿ ವಿಡಿಯೋ ಬಿಟ್ಟು ಮಾಡ್ತಾ ಇದ್ದೀನಿ. ಮತ್ತೆ ಲಾಸ್ಟ್ ಡೇಟ್ ಬಂದು ಆನ್ಲೈನ್ ರಿಜಿಸ್ಟ್ರೇಷನ್ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರಿಜಿಸ್ಟ್ರೇಷನ್ ಮತ್ತೆ ಪೇಮೆಂಟ್ ಫೀಸ್ ಎಲ್ಲ ಕ್ಲೋಸ್ ಆಗುತ್ತೆ. ಮತ್ತೆ ಡೇಟ್ ಆಫ್ ಆನ್ಲೈನ್ ಎಕ್ಸಾಮಿನೇಷನ್ ನಡೆಯೋದು ಮೇ ಬಿ ಮೇ ಅಥವಾ ಜೂನ್ ಅಂತ ಹೇಳಿದ್ದಾರೆ. ಮತ್ತೆ ಯಾವ್ಯಾವ ಡಿಸಿಪ್ಲಿನರು ಇಲ್ಲಿ ಎಲಿಜಿಬಲ್ ಇದ್ದಾರೆ ಅಂದ್ರೆ ಅಕೌಂಟ್ಸು, ಮತ್ತೆ ಆಕ್ಚುರಿಯಲ್ ಅಂಡ್ ಇಂಜಿನಿಯರಿಂಗ್, ಮತ್ತೆ engineering I T, medical officers ಮತ್ತೆ ಲೀಗಲ್. ಟೋಟಲ್ ಹಂಡ್ರೆಡ್ ಪೋಸ್ಟ್ ಇದೆ. ಕ್ಯಾಟಗರಿ ವೈಸ್ ನೋಡಿ ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಮತ್ತೆ ಇಲ್ಲಿ ಗ್ಯಾರಂಟಿ ಬಾಂಡ್ ಅಂತ ಒಂದು ಪಾಯಿಂಟ್ ಇದೆ. ಏನಪ್ಪಾ ಅಂತಂತಂದ್ರೆ ಇದು ಮಿನಿಮಮ್ ಫೋರ್ ಅವ್ರು ಜಾಯ್ನ್ ಆದ ಸೆಲೆಕ್ಟ್ ಆದ ಪರ್ಸನ್ ಮಿನಿಮಮ್ ಫೋರ್ ಇಯರ್ಸ್ ಅವರು ಈ ಜಾಬ್ ಮಾಡಲೇಬೇಕು. ಇಲ್ಲಾಂದ್ರೆ ಬಿಟ್ರೆ, ಬಿಫೋರ್ ಫೋರ್ ಇಯರ್ಸ್ ಮುಂಚೆ ಜಾಬ್ ಬಿಟ್ರೆ ಅವರು ಒನ್ ಇಯರ್ ಗ್ರೋಸ್ ಸ್ಯಾಲ್ರಿನ ಪೇ ಮಾಡಬೇಕಾಗುತ್ತೆ. ಮತ್ತೆ ಎಮಾಲ್ಮೆಂಟ್ಸ್ ಏನಂತ ಏನೈತೆ ಅಂತಂದ್ರೆ ಸ್ಯಾಲ್ರಿ ಬಂದು ಏಯ್ಟಿ ಫೈವ್ ತೌಸಂಡ್ ಇದೆ, ಇಲ್ಲೇ ಮೆನ್ಷನ್ ಮಾಡಿದ್ದೀನಿ. ಮತ್ತೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಂದ್ರೆ candidate should be possess certificate proof in passing the qualifying examination. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅವ್ರಿಗೆ ಸರ್ಟಿಫಿಕೇಟ್ ಇರಬೇಕು, ಕ್ವಾಲಿಫೈ ಆಗಿರೋದು ಡಿಗ್ರಿ. ಅದ್ ಆದ್ಮೇಲೆ ಡಿಗ್ರಿ ಕ್ವಾಲಿಫೈ ಆಗಿರೋರು ಎಲಿಜಿಬಲ್ ಇರೋಲ್ಲ, ಮತ್ತೆ ಫೈನಲ್ ಇಯರ್ ಅಲ್ಲಿ ಇರೋರು ಎಲಿಜಿಬಲ್ ಇಲ್ಲ. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಡಿಸಿಪ್ಲಿನು ಅಕೌಂಟ್ಸ್ ಮಾಡಿರೋರು ಬಿ ಕಾಮ್ ಓದಿರ್ಬೇಕು, sixty five mark percentage marks ಇರಬೇಕು. ಮತ್ತೆ ಎಂ ಬಿ ಎ ಮಾಡಿರೋರು ಎಂ ಬಿ ಎ ಮಾಡಿರೋರು ಎಲಿಜಿಬಲ್ ಇದ್ದಾರೆ ರೆಕಗ್ನೈಸ್ ಯೂನಿವರ್ಸಿಟಿ. ಮತ್ತೆ ಚಾರ್ಟರ್ಡ್ ಅಕೌಂಟ್ಸ್ ಮಾಡಿರೋರು. ಮತ್ತೆ ಆಕ್ಚುಲಿ ಅಲ್ಲಿ ಏನು ಹೇಳುತ್ತೆ ಅಂತಂದ್ರೆ bachelor of degree in static statistics mathematics ಅಲ್ಲಿ ಮತ್ತೆ ಆಕ್ಚುರಿಯಲ್ ಸೈನ್ಸ್ ಅಲ್ಲಿ, ಮತ್ತೆ ಮಾಸ್ಟರ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿರೋರು ಅದೇ ಬ್ರಾಂಚ್ ಅಲ್ಲಿ. ಮತ್ತೆ ಇಂಜಿನಿಯರಿಂಗ್ I ಟಿಗೆ ಬಂದ್ರೆ B E B Tech in information technology, I S, C S, electronics, E C ಇವರೆಲ್ಲ ಎಲಿಜಿಬಲ್ ಇದ್ದಾರೆ. ಮತ್ತೆ ಎಂ ಟೆಕ್ ಮಾಡಿರ್ಬೇಕು, ಎಂ ಟೆಕ್ ಮಾಡಿದ್ರು ನಡೆಯುತ್ತೆ, ಅವರು ಎಲಿಜಿಬಲ್ ಇದ್ದಾರೆ. ಮತ್ತೆ ಇಂಜಿನಿಯರ್ಸ್ ಇನ್ನೊಂದು, ಅದು I T ಬಿಟ್ರೆ ಇನ್ನೊಂದು ಇಂಜಿನಿಯರ್ಸ್ ಏನಪ್ಪಾ ಅಂತಂದ್ರೆ B E B Tech in automobile ಮತ್ತೆ Mechanical, electrical, civil, chemical, power, industrial instrumentation engineering with sixty percent marks for sixty percentage marks ಇರಬೇಕು. ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಫಿಫ್ಟಿ ಫೈವ್ ಇರಬೇಕು. ರೆಕಗ್ನೈಸ್ ಯೂನಿವರ್ಸಿಟಿಲಿ ಓದಿರಬೇಕು. ಎಮ್ ಟೆಕ್ ಮಾಡಿದ್ರು ನಡೆಯುತ್ತೆ. ಮತ್ತು ಡಾಕ್ಟರ್ಸ್ ಆಗಿರೋರು ಎಂ ಬಿ ಬಿ ಎಸ್ ಮತ್ತು B D S from recognise ಯೂನಿವರ್ಸಿಟಿಲಿ ಮಾಡಿದರೆ ನಡೆಯುತ್ತೆ. ಮತ್ತು ಲೀಗಲ್ ಏನಪ್ಪ ಅಂತಂದರೆ graduate in law with minimum sixty percentage marks ಇರಬೇಕು, fifty five for S S T, ಇದು ಲೀಗಲ್ಲು. ಮತ್ತು ಏಜ್ ರಿಲ್ಯಾಕ್ಸೇಷನ್ಸ್ ಬಂದು minimum age twenty five one years ಆಗಿರಬೇಕು, ಮ್ಯಾಕ್ಸಿಮಮ್ ತರ್ಟಿ ಒನ್ ಇಯರ್ಸ್ ಆಗಿರಬೇಕು. ಮತ್ತು ಇಲ್ಲಿ ನಿಮಗೆ ಏಜ್ ರಿಲ್ಯಾಕ್ಸೇಷನ್ಸ್ ಕೊಟ್ಟಿದ್ದಾರೆ ಕ್ಯಾಟಗರಿ ವೈಸ್, ನೀವು ಇಲ್ಲಿ ನೋಡ್ಬೋದು. ಅದಾದಮೇಲೆ ಸೆಲೆಕ್ಷನ್ ಪ್ರೊಸೀಜರ್ ಏನಿರುತ್ತಪ್ಪ ಅಂತ, ಹೇಗಿರುತ್ತೆ ಅಂತಂದರೆ ಫೇಸ್ ಒನ್ನು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರುತ್ತೆ. ಪ್ರಿಲಿಮಿನರಿ ಎಕ್ಸಾಮಿನೇಷನಲ್ಲಿ ಆಬ್ಜೆಕ್ಟಿವ್ ಟೆಸ್ಟು ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ, ತ್ರೀ ಸೆಕ್ಷನ್ಸ್ ಇರುತ್ತೆ. ಇಲ್ಲಿ ನೋಡ್ಬೋದು, ಇಂಗ್ಲೀಷ್ ಲ್ಯಾಂಗ್ವೇಜು ಮತ್ತು ರೀಸನಲ್ಲು ಮತ್ತು ಕ್ವಾಂಟಿಟೇಟಿವ್. ಫಸ್ಟು ಪ್ರಿಲಿಮಿನರಿ ಮತ್ತು ಫೇಸ್ ಅದು ಪ್ರಿಲಿಮಿನರಿ ನೀವು ಸೆಲೆಕ್ಟ್ ಆದರೆ ಫೇಸ್ ಟೂ ಇರುತ್ತೆ, ಮೇನ್ ಎಕ್ಸಾಮಿನೇಷನು. ಒಂದು objective test two hundred marks ಇರುತ್ತೆ ಮತ್ತು ಡಿಸ್ಕ್ರಿಪ್ಟಿವ್ ಟೆಸ್ಟು ತರ್ಟಿ ಮಾರ್ಕ್ಸ್ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಆಬ್ಜೆಕ್ಟಿವ್ ಟೆಸ್ಟು ಟೂ ಹಂಡ್ರೆಡ್ ಮಾರ್ಕ್ಸ್ ಇರೋದು, ಟೂ ಪಾಯಿಂಟ್ ಫೈವ್ ಎರಡೂವರೆ ಗಂಟೆ ಇರುತ್ತೆ ಟೈಮಿಂಗ್ಸು. ಏನಿರುತ್ತೆ ಅಂದರೆ ಸೇಮ್ ಅದೇ ಟೈಪು. ಮತ್ತು ಇಲ್ಲಿ ಸ್ಪೆಷಲೈಸೇಷನ್ ಸ್ಟ್ರೀಮ್ ಮೀನ್ಸ್ ನಿಮ್ದು ಯಾವ ಬ್ರಾಂಚ್ ಇರುತ್ತೆ ಎಕ್ಸ್ಟ್ರಾ, ಅದು ನಲ್ವತ್ತು ಮಾರ್ಕ್ಸ್ಗೆ ಎಕ್ಸ್ಟ್ರಾ ಇರುತ್ತೆ. ಟೋಟಲ್ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಅದ್ರ ಜೊತೆಗೆ ಡಿಸ್ಕ್ರಿಪ್ಟಿವ್ ಟೆಸ್ಟ್ ಅಂತ ಹೇಳಿದ್ದಾರೆ. ಡಿಸ್ಕ್ರಿಪ್ಟಿವ್ ಟೆಸ್ಟಲ್ಲಿ ಮೂವತ್ತು ಮಿನಿಟ್ಸ್ ಕೊಟ್ಟಿರ್ತಾರೆ. ಆ ಮೂವತ್ತು ಮಿನಿಟ್ಸು ಮೂವತ್ತು ಮಾರ್ಕ್ಸು ಏನಿರುತ್ತಪ್ಪ ಅಂತ ಅಂದರೆ ಲೆಟರ್ ರೈಟಿಂಗ್ ಟೆನ್ ಮಾರ್ಕ್ಸ್ ಇರುತ್ತೆ ಮತ್ತು ಎಸ್ಸೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ಇದು ಆನ್ಲೈನ್ ಮೋಡಲ್ ನಡೆಯುತ್ತೆ ಎಕ್ಸಾಮು. ಮತ್ತು ರಾಂಗ್ ಆನ್ಸರ್ಗೆ ರಾಂಗ್ ಆನ್ಸರ್ಗೆ ಇದಿರುತ್ತೆ, ನೆಗೆಟಿವ್ ಮಾರ್ಕ್ಸ್ ಇರುತ್ತೆ, ಅದು ಕೊಟ್ಟಿದ್ದಾರೆ ಪೆನಾಲ್ಟಿ ಆಫ್ ರಾಂಗ್ ಆನ್ಸರ್ಸ್ ಅಂತ. ಮತ್ತೆ ಫೇಸ್ ಟು ಬಂದು ಅದ್ರಲ್ಲಿ ಸೆಲೆಕ್ಟ್ ಆದರೆ ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ ಮತ್ತೆ ಫೈನಲ್ ಸೆಲೆಕ್ಷನ್ ಮಾಡ್ತಾರೆ. ನೀವು ಆಮೇಲೆ ನೋಡೋದಾದ್ರೆ ಅಪ್ಲಿಕೇಶನ್ ಫೀಸ್ ಬಂದು ಎಸ್ ಸಿ ಎಸ್ ಟಿ ಅವರಿಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಮತ್ತೆ other non other than S C S T ಅವ್ರಿಗೆ ತೌಸಂಡ್ ರುಪೀಸ್ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಮತ್ತೆ ಎಕ್ಸಾಮಿನೇಷನ್ ಸೆಂಟ್ರು ಕೊಟ್ಟಿದ್ದಾರೆ, ಎಲ್ಲ ಸ್ಟೇಟ್ ಇದೆ. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಗುಲ್ಬರ್ಗದಲ್ಲಿ ಇದೆ ಎಕ್ಸಾಮಿನೇಷನ್ ಸೆಂಟ್ರು. ಮತ್ತೆ how to apply ಇಲ್ಲಿ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ಬೋದು, ಇದನ್ನ ಓದ್ಕೋಬೋದು. How to ಹೇಗೆ ಅಪ್ಲೈ ಮಾಡಬೇಕು, ಫಸ್ಟ್ ರಿಜಿಸ್ಟ್ರೇಷನ್ ಮತ್ತೆ ಆಮೇಲೆ ಲಾಗಿನ್ ಆಗಿ ಅಪ್ಲಿಕೇಶನ್ ಫಿಲ್ ಮಾಡಬೇಕು. ಇದೇ ತರ ಎಲ್ಲ ಜಾಬ್ ಅಪ್ಡೇಟ್ಸ್ಗೆ K A job updates YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ, ಇನ್ಸ್ಟಾ ಅಕೌಂಟ್ನ ಫಾಲೋ ಮಾಡಿ. ಮತ್ತೆ ಇದೇ ಥರ ಎಲ್ಲ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಮತ್ತು ಪ್ರೈವೇಟ್ ಸೆಕ್ಟರು ಮತ್ತು ಆಲ್ ಇಂಜಿನಿಯರಿಂಗ್ ಎಕ್ಸಾಮಿನೇಷನ್ ಆಲ್ ನೋಟಿಫಿಕೇಷನ್ಗೆ ನನ್ನ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.